ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಸರಿ, ಈ ಕಡೆ ಮದುವೆ ಎಲ್ಲ ಸಿದ್ಧತೆ ನಡೆಸ್ಕೊಂಡು ಮದ್ವೆಗೆ ಅಂತ ಹೇಳಿ ಕೂತ್ಕೊಳ್ತಾರೆ. ಬರ್ತಾನೆ ಕಳ್ಳಗಸ್ತ್ಯ. ಎಲ್ರಿಗೂ ಕೂಡ ಆಶ್ಚರ್ಯ. ಜೊತೆಗೆ ಪ್ರಮೋದ ಅವರು ಮತ್ತೆ ಶಶಿ ಅವ್ರು ನೋಡ್ತಾ ಇರ್ತಾರೆ, ಇದೇನಿದು ಎಲ್ಲ ಸಿದ್ಧತೆ ಜೋರಾಗಿ ಮಾಡ್ಕೊಂಡು ಕೂತೇ ಬಿಟ್ನಲ್ಲ ಅಂತ ಹೇಳಿ. ಅನಂತರ ಕಾವೇರಿಯು ಕೂಡ ಕೂತಿರೋದು ನೋಡಿ ಎಲ್ರಿಗೂ ಒಂದ್ ರೀತಿ ಇವರಿಬ್ಬರಿಗೆ, ಅದ್ರಲ್ಲಿ ಮುಖ್ಯವಾಗಿ ಪ್ರಮೋದ ಅವ್ರಿಗೆ ಮತ್ತೆ ಶಶಿ ಅವ್ರಿಗೆ ಆತಂಕ ಶುರುವಾಗುತ್ತೆ. ಅಷ್ಟರಲ್ಲಿ ಇವಳು ಕಣ್ಣಲ್ಲೆಲ್ಲ ಸನ್ನೆ ಮಾಡ್ತಾ ಇರ್ತಾಳೆ, ಹೀಗೀಗೆ ಮಾಡು ಹೀಗೀಗೆ ಮಾಡು ಅಂತ ವೃಂದ. ಅವ್ನು ಕೇಳ್ತಾನೆ ವಿವೇಕ, ಎಲ್ಲ ಸರಿ ಇದೆಯಾ ವೃಂದ ಬಿ ಅಂತ ಹೇಳಿ. ಹ್ಮ್ ಸರಿ ಇದೆ ಬ್ರೋ, ಏನ್ ತೊಂದ್ರೆ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ನಿನ್ನೇನ್ ತಾಳಿ ತಗೋಬೇಕು, ತಾಳಿ ಕೈ ತಗೊಂಡಾಗ ಎಲ್ಲ ಶಾಸ್ತ್ರ ಮುಗಿಸಿ ಅದಕ್ಕೆ ಕಾವೇರಿ ಹೇಳ್ತಾಳೆ ಅವನ ಗುಟ್ನಲ್ಲಿ, ನೋಡು ನೀನು ತಾಳಿ ಕಟ್ತಾ ಇದೆಯಲ್ವಾ, ಕಟ್ಟು ಆದಷ್ಟು ಬೇಗನೆ. ನಾನು ಕೂಡ ಇಷ್ಟು ದೊಡ್ಡ ಮನೆ ಬೇರೆ ನಿಮ್ಮವ್ವ ಅಯ್ಯೋ ಇಷ್ಟು ದೊಡ್ಡ ಮನೆಗ್ ಸೊಸೆಯಾಗಿ ಬಂದ್ರೆ ಮಹಾರಾಣಿ ಹೆಂಗ್ ನೋಡ್ಕೋತೀನಿ ನಿನ್ನ ಅಂತ ಅಂದವಳೆ. ಇಂಥ ಚಾನ್ಸ್ ಯಾಕೆ ಬಿಟ್ಟೆನು ಹೇಳು, ಬಿಡಕ್ ಸಾಧ್ಯನಾ? ಇಂಥ ಚಾನ್ಸ್ ಖಂಡಿತ ಬಿಡೋದಿಲ್ಲ, ಮಹಾರಾಣಿಯಾಗಿರ್ತೀನಿ ನಾನು. ಹೆಂಗೂ ನನ್ ಕಾವೇರಿ ಅಲ್ವೇ ಅಲ್ಲ, ನಾನು ಯಾರೋ ಎಲ್ಲಿಂದ ಬಂದವಳ ಬಿಡು, ಒಳ್ಳೆ ಅದೃಷ್ಟ, ಕಟ್ಟು ತಾಳಿಯ ಅಂತ ಅಂತಾಳೆ. ಅಂತಿದ್ದಂಗೆ ಇವನು ತಕ್ಷಣ ತೆಗ್ದಿಟ್ಬಿಟ್ಟು ತಾಳಿನ, ನಾನು ಕಟ್ಟೋದಿಲ್ಲ ನನ್ನ ತಾಳಿಯ, ನಾನು ಯಾವುದೇ ಕಾರಣಕ್ಕೂ, ನಾನು ಎಷ್ಟು ಸತಿ ಹೇಳ್ಬೇಕು ನಿಮ್ಗೆ ಕಾವೇರಿ ಅಲ್ವೇ ಅಲ್ಲ ಇವಳು ಅಂತ ಹೇಳಿ, ಆದ್ರೂ ಕೂಡ ನಾನು ಬಲವಂತ ಮಾಡ್ತಿರಲ್ಲ, ಕಾವೇರಿ ಅಲ್ಲದೆ ಇರೋಳಿಗೆ ನಾನು ತಾಳಿ ಕಟ್ಟಕ್ ಸಿದ್ವಿಲ್ಲ, ನಾನು ನಾನು ಆಗೋದಿಲ್ಲ ನನ್ನ ಕೈಲಿ ಅಂತ ಎತ್ತಿಟ್ಬಿಡ್ತಾನೆ. ಆಮೇಲೆ ವೃಂದ ದುರ್ಗುಟ್ಕೊಂಡು ನೋಡ್ತಾ ಇರ್ತಾಳೆ. ಅಷ್ಟು ಫೋನ್ ಬಂದ್ಬಿಡುತ್ತೆ. ಈ ಕಡೆ ಬರ್ತಾಳೆ. ಬಂದ್ರೆ ಫೋನ್ ರಿಸೀವ್ ಮಾಡಿದ್ರೆ ಆ ಕಡೆ ರೌಡಿಗಳು ಹೀಗೀಗೆ ಅಗಸ್ತ್ಯ ತಪ್ಪಿಸ್ಕೊಬಿಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಆನಂತರ ಇವಳು ವಿವೇಕನು ಬರ್ತಾನೆ, ಏನ್ ಮಾಡೋದು ಬಿ ಬ್ರೋ ಈಗ ಆಗ್ಬಿಟ್ಟಿದ್ಯಲ್ಲ ಅಂದ್ರೆ ಏನಾಯ್ತು ಬಿ ಅಂತಾರೆ. ಅಗಸ್ತ್ಯ ತಪ್ಪಿಸ್ಕೊಬಿಟ್ಟಿದ್ದಾನೆ, ಇನ್ನೇನಾದ್ರೂ ಅಗಸ್ತ್ಯ ನಮಗ್ ಸಿಗ್ಲಿಲ್ಲ ಅಂದ್ರೆ ಇದ್ಯಾ, ನಾವ್ ಇಲ್ಲಿವರೆಗೂ ಮಾಡಿದ ಪ್ಲಾನ್ ಎಲ್ಲ ಎಲ್ಲ ನೀರ್ನಲ್ಲಿ ಹೋಮಂಗ್ ಮಾಡ್ದಂಗ ಆಗುತ್ತೆ, ಮುಗ್ದೋಯ್ತು ನನ್ ಕತೆ ಬ್ರೋ ಅಂತ ಅಂತಾಳೆ. ಸರಿ ಎದ್ರು ಬಿಡ ಸುಮ್ನಿರು, ನಡಿ ಹೋಗ್ಬಾ ಹೋಗು ನೀನು ಅಂತಾಳೆ. ಎಲ್ಲಾದ್ರೂ ಉಂಟಾ, ನಾನು ಇಲ್ಲಿ ಇಷ್ಟೆಲ್ಲಾ ಮಾಡಿ ಇದನ್ನೆಲ್ಲ ನಾನು ನೋಡ್ಕೊಳ್ಳೋದ್ ಬಿಟ್ಟು ಹೋದ್ರೆ ಅನುಮಾನ ಬರುತ್ತೆ, ನಾನು ಇಲ್ಲೆಲ್ಲ ನೋಡ್ಕೊಳ್ತೀನಿ, ನೀನು ಹೋಗು ಬ್ರೋ, ಸ್ವಲ್ಪ ನೀನು ಹೋಗಿ ಸ್ವಲ್ಪ ಅಲ್ಲಿ ಹುಡ್ಕೋಗು ಅವನನ್ನ ಅಂತ ಹೇಳಿ ಹೇಳ್ತಾಳೆ. ನೀನು ಬಾ ಜೊತೆನಲ್ಲಿ, ಇಲ್ಲ ಬ್ರೋ ಇಲ್ಲಿ ಎಲ್ಲ ಮ್ಯಾನೇಜ್ ಮಾಡ್ಕೋತೀನಿ ನಾನು, ನೀನು ಹೋಗು ಅಂತ ಹೇಳಿ ಹೇಳ್ತಾಳೆ. ಸರಿ ಅತ್ತ ಅವನು ಹೋಯ್ತಾನೆ. ಇತ್ತ ಅವಳು ಬಂದು ನಿಂತ್ಕೊಳ್ತಾಳೆ. ನಿಂತ್ಕೊಂಡ್ಮೇಲೆ ಆ ಕಾವೇರಿ ಇದ್ದವಳು ಮತ್ತೆ ಹೇಳ್ತಾಳೆ, ಅಯ್ಯಿ ಇಟ್ಮೇಲೆ ಅವ್ರೆ ತತ್ತರಿಕೆ ಹರಿ ಇಸ್ಕೆ ಅಲ್ಲ, ನೀನು ತಾಳಿ ಕಟ್ಟೋದ್ಬಿಟ್ಟು ಏನ್ ನನ್ ಕೈಲ ನನ್ ಜೊತೆ ಆಟ ಆಡಿರಾ ಎಲ್ರೂವೆ ನಿಂತ್ಕೊಂಡು ಎಲ್ಲ ಆಟ ಆಡ್ತಾ ಇದ್ದೀರಲ್ಲ ಹಾಗ್ ನೋಡಿದ್ರೆ ಪಾಪ ಆ ಕಾವೇರಿಗೆ ಮದ್ವೆ ಆಯ್ತೀನಿ ಅಂತ ನಂಬಿಸಿ ಅವಳಿಗೆ ಮದ್ವೆ ಆಗ್ದಲೆ ಬಂದು ಅವಳಿಗೂ ಕೈ ಕೊಟ್ರಂತೆ. ಆಮೇಲೆ ರೂಮ್ದೊಂದೇನೋ ಮದ್ವೆ ಆಯ್ತೀನಿ ಅಂತ ಹೇಳಿದಂತೆ, ಅವಳಿಗೂ ಕೈ ಕೊಟ್ಟಂತೆ. ನನ್ ಜೊತೆ ಕಾವೇರಿ ಮದ್ವೆ ಆಗ್ಲಿಲ್ವಲ್ಲ ಅಂತ ಹೇಳೋರಪ್ಪ ಸತ್ತೇ ಹೋದ್ರಂತ ಹಾರ್ಟ್ ಅಟ್ಯಾಕ್ ಆಗಿ. ಏನ್ ನನ್ ಜೊತೆ ಆಟ ಆಡ್ತೀರ ನೀವು ಅಂತ ಅಂದಾಗ ಪ್ರಮೋದ ಅವರು ಆಶ್ಚರ್ಯಚಕಿತರಾಗಿ, ಏನು ಏನಂದೆ, ಯಾರು ನಿನ್ಗಿದೆಲ್ಲ ಹೇಳಿದ್ದು ಅಂತ ಹೇಳಿ ಕೇಳ್ತಾರೆ. ಕೇಳಿದಾಗ ಅದಕ್ಕೆ ದುರ್ಗಿ ಇದ್ದವಳು, ನನ್ಗ ಈ ಮನೆ ಅಳಿಯ ಅನ್ಸ್ಕೊಂಡ್ ಅವನಲ್ಲ, ಅವ್ನ್ ಸುಮ್ಮನೆ ನೋಡಿದ್ರೆ ಎಲ್ಲಾನು ಮಟ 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 ಬದ್ರದ ಎಲ್ಲಾನು ಹೇಳ್ದ ನನ್ಗೆ ಅಂತ ಅಂತಾರೆ. ಹಂಗಂದಾಗ ಪ್ರಮೋದ್ ಅವ್ರಿಗೆ ಬಹಳಷ್ಟು ಬೇಸರ ಆಗುತ್ತೆ. ಸರಿ, ಆ ಈ ಕಡೆ ಏನು ಹುಡಿಕೊಳ್ಳೋದಂತ ವಿವೇಕ ಬಂದಿದ್ದು ರೌಡಿಗೆ ಒಂದ್ ಕೆಲ್ಸ ಹೇಳಿದ್ ನೆಟ್ಟು ಮಾಡಕ್ಕಾಗಲ್ವಾ ಅಂತ ಎತ್ತು ಕಪಾಳಕ್ ಕೊಡ್ತಾನೆ ರೌಡಿಗೆ. ಆಮೇಲೆ ಮತ್ತಿನ್ನೊಬ್ರು ಅಟ್ಯಾಕ್ ಮಾಡಕ್ ಬರ್ತಾರೆ. ಏಯ್ ಸುಮ್ ನಿಂತ್ಕೊಂಡ್ರೆ ಸರಿ ಅಂತ ಹೇಳಿ ಆವಾಜ್ ಹಾಕ್ತಾನೆ. ಏನ್ ಮಾಡೋದಣ್ಣ, ತಪ್ಪಿಸ್ಕೊಬಿಟ್ರು ನಾವ್ ಏನ್ ಮಾಡೋಣ ಅಂತ ಹೇಳಿ, ಹುಡ್ಕೋಗಿ ಮೊದ್ಲು ಎಲ್ಲಿದ್ರು ಕೂಡ ಹುಡ್ಕೊಂಡ್ ತರ್ಬೇಕು ಅಂತ ಹೇಳಿ ಹೇಳ್ತಾನೆ. ಸರಿ, ಅಷ್ಟ್ರಲ್ಲಿ ಅಗಸ್ತ್ಯ ಆ ಅಲ್ಲೆಲ್ಲ ಓಡಾಡಿ ಓಡಾಡಿ ಓಡ್ ಬಂದು ಓಡ್ ಬಂದ್ ಪಾಪ ಸಾಕಷ್ಟು ಸುಸ್ತು ಬಿಟ್ಟಿರ್ತಾನೆ, ದಣಿದ್ ಬಿಟ್ಟಿರ್ತಾನೆ. ಅಲ್ಲೊಂದ್ ಕಡೆ ಹೋಗಿ ಜಂಕ್ಷಿಟ್ ಮೇಲೆ ಜ್ಞಾನ ತಪ್ಪ ಬಿದ್ದಿರ್ತಾನೆ ಒಂದ್ಸಾರಿ. ಸರಿ, ಈ ಕಡೆ ಆ ಕಾವೇರಿಗೆ ತಾಳಿಕಟ್ಟ ಶಾಸ್ತ್ರನೂ ಕೂಡ ನಿಂತೋಗುತ್ತೆ. ಅಷ್ಟರಲ್ಲಿ ಮತ್ತೊಂದು ಡ್ರಾಮಾ ಪ್ರಾರಂಭ ಆಗುತ್ತೆ. ಮತ್ತೊಂದು ಡ್ರಾಮಾ ಮುಂದಿನದು ಏನು ಎನ್ನುವುದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡಿ. ಎಲ್ರಿಗೂ ಕೂಡ ಕಾತರ ಕಾದಿದೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.